ಹೈಕೋರ್ಟ್ ಮಧ್ಯಪ್ರವೇಶ ಮಾಡೋದ್ರಿಂದ ಸರ್ಕಾರದ ಮರ್ಯಾದೆ ಉಳ್ಕೊಂಡಿದೆ.
ಮುಷ್ಕರ ನಿಮಗೆ ಸಕ್ಸಸ್ ಆಗಿದೆ ಅನಿಸ್ತಾ ಇದೆಯಾ?
ಹೈಕೋರ್ಟ್ ಮಧ್ಯಪ್ರವೇಶ ಮಾಡಲಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ನಮ್ಮ ಶಕ್ತಿ ಏನು ಎಂಬತಕ್ಕಂಥದ್ದನ್ನ ನಿಜವಾಗ್ಲೂ ತೋರಿಸ್ತಾ ಇತ್ತು. ಯಾವುದೇ ಕಾರಣಕ್ಕೂ ನಮಗೆ ಕುಣಿಸಿ ಸಂಬಳ ಕೊಟ್ಟಿಲ್ಲ. ಯಾರೋ ಬಸ್ಸಲ್ಲಿ ಓಡಾಡಿದಂತ ಪ್ರಯಾಣಿಕರಿಗೆ ಇಳಕಲ್ ಸೀರೆ ಕೊಟ್ಟು ಸ್ವೀಟ್ ಕೊಟ್ಟು ಕಳಿಸ್ತೀರಾ, ಆ ದುಡ್ದಂತ ನಮ್ಮ ಕಾರ್ಮಿಕರಿಗೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಕೈ ಹಾಕ್ತೀರಾ.
ಈ ಎಸ್ಮಾ ಜಾರಿ ನೋಟಿಸು ಅದಕ್ಕೆಲ್ಲ ಬಗ್
ಸರ್, ಯಾವುದಕ್ಕೂ ಬಗ್ತಕ್ಕಂಥ ಪ್ರಶ್ನೆ ಇಲ್ಲ. ನಾವ್ ಯಾರನ್ನು ಸಹ ನಕಲಿ ಮಾಸ್ ಕಾರ್ಡ್ಗಳು ಕೊಟ್ಟು ಕೆಲಸಕ್ಕೆ ಬಂದಿಲ್ಲ. ಟ್ರೇಲರ್ ಮಾತ್ರ ತೋರಿಸಿದೀವಿ ಸರ್, ಪಿಕ್ಚರ್ ಅಭಿ ಇನ್ನೂ ಬಾಕಿ ಇದೆ.
ಗ್ಯಾರಂಟಿ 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 ಸಿದ್ದರಾಮಯ್ಯ ಸರ್ಕಾರ ಐದು ವರ್ಷ ಐದು ಗ್ಯಾರಂಟಿಗಳನ್ನ ಕೊಟ್ಟು ಸರ್ಕಾರಕ್ಕಂತೂ, ಆದರೆ ಯಾಕೋ ಸಾರಿಗೆ ನೌಕರರ ಗೆ ಬದುಕಿನಲ್ಲಿ ಗ್ಯಾರಂಟಿ ಇಲ್ಲದಾಗಿದೆ. ಸಾರಿಗೆ ನೌಕರರು ಮು ಅನಿರ್ದಿಷ್ಟಾವಧಿ ಮುಷ್ಕರ ಕೊಟ್ಟ ಮೇಲೆ ಅವ್ರು ಮುಷ್ಕರ ವಾಪಸ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ವೀಕ್ಷಕರೇ, ವಾ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ವಾಪಸ್ ತಗೊಂಡಿಲ್ಲ, ಅವರು ಜಸ್ಟ್ ಮುಂದೂಡಿದ್ದಾರೆ ಅಷ್ಟೇ. ಈ ಸಾರಿಗೆ ನೌಕರರ ಮುಷ್ಕರದ ಬಗ್ಗೆ Karnataka T V ಇಂಚಿಂಚು ಮಾಹಿತಿಯನ್ನು ಡೀಟೇಲ್ ಆಗಿ ಕವರ್ ಮಾಡ್ತಾ ಬಂದಿದೆ. ಇವತ್ತು ನಮ್ಮ ಜೊತೆ ಸಾರಿಗೆ K S R T C ನೌಕರರ ಸಂಘದ ಅಧ್ಯಕ್ಷರಾದ ಜಗದೀಶ್ ಎಚ್ ಆರ್ ಅವರಿದ್ದಾರೆ. ಈ ಸಾರಿಗೆ ನೌಕರರ ಮುಷ್ಕರ ಏನಾಯಿತು, ಹೈಕೋರ್ಟ್ ಆದೇಶ ಕೊಟ್ಟ ಮೇಲೆ ಹೋರಾಟದ ಮುಂದಿನ ರೂಪುರೇಷೆಗಳೇನು, ಯಾವ ರೀತಿ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಎಲ್ಲವನ್ನೂ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಜಗದೀಶ್ ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ
ಸರ್, ಈಗ ಹೈಕೋರ್ಟ್ ಆದೇಶ ಕೊಡ್ತು, ನೀವು ಸಾರಿಗೆ ನೌಕರರ ಮುಷ್ಕರನ ಕೈ ಬಿಟ್ಟಿಲ್ಲ, ಮುಂದೂಡಿಕೆ ಆಗಿದೆ ಅಂತ ಹೇಳಿದ್ದೀರಾ. ಈಗ ನಿಮ್ಮ ಹೋರಾಟದ ಮುಂದಿನ ಪ್ಲಾನ್ ಏನು ಸರ್?
ಸರ್, ಈಗ ನಾವು ನಿಮ್ಮ ಸಮಸ್ತ ಸರ್ಕಾರ ಕರ್ನಾಟಕ ಜನತೆಗೆ ನಾವು ವಂದನೆ ತಿಳಿಸ್ತೀನಿ ಫಸ್ಟಿಗೆ. ಎರಡನೇದು, ಕರ್ನಾಟಕ ಟಿ ವಿಯ ಯೂಸರ್ಸ್ ಏನಿಸಿದರೆ ಎಲ್ರಿಗೂ ವಂದನೆ ತಿಳಿಸ್ತಾ, ನಮ್ಮ ಹೋರಾಟ ಮುಂದೂಡಿದ್ದೀವಿ ಸರ್ ಅಷ್ಟೇ. ನಾವು ಎಲ್ಲೂ ಸಹ ಹಿಂದಕ್ಕೆ ತೆಗೆದುಕೊಂಡಿದ್ದೀವಿ ಅಂತಕ್ಕಂಥ ಪದ ಸುಳ್ಳು.
ಹೌದು, ಹ್ಞೂ
ಹೈಕೋರ್ಟೇ ಮಧ್ಯಪ್ರವೇಶ ಮಾಡಿರೋದ್ರಿಂದ ಹೋರಾಟದ ಮಜಲಿನಲ್ಲಿ ನಾವು ಒಂದು ಹೆಜ್ಜೆ ಹಿಂದೆ ಇಕ್ಕಿದ್ದೀವಿ.
ಹಾಂ ಹೌದು
ಆದರೆ ನಮಗೆ ಬರಬೇಕಾದಂಥ ಸಂಬಳದಲ್ಲಿ ನಾವು ಎಂದೂ ಸಹ ಹಿನ್ನಡೆ ಅನುಭವಿಸೋದಕ್ಕೆ ಸರಿಯೇ ಇಲ್ಲ. ಯಾಕೆಂದರೆ ನಾವು ಲಕ್ಷಾಂತರ ಕುಟುಂಬಗಳನ್ನ ಇವತ್ತು ಸಂಘಟನೆಗಳು ಇರ್ತಕ್ಕಂಥದ್ದು ಲಕ್ಷಾಂತರ ಕುಟುಂಬಗಳನ್ನ ಕಾಪಾಡೋದಕ್ಕೆ ಮತ್ತು ಲಕ್ಷಾಂತರ ಕುಟುಂಬಗಳಿಗೆ ನ್ಯಾಯ ಒದಗಿಸೋದಕ್ಕೋಸ್ಕರ ನಾವೇನು ಈ ಸರ್ಕಾರದ ಮುಂದೆ ನಮ್ಮನ್ನು ಹಿಂದೆ ಬಿ ಜೆ ಪಿ ಗೌರ್ಮೆಂಟಲ್ಲಾದರೆ ನಾವು ರಾಜ್ಯ ಸರ್ಕಾರಿ ನೌಕರು ಮಾಡಿ ಅಂತ ಹೋಗಿದ್ದು, ಬಿ ಜೆ ಪಿ ಗೌರ್ಮೆಂಟ್ ಮಾಡೋಕ್ಕಾಗಲ್ಲ ಅಂತೇಳಿ ಹದಿನೈದು ಪರ್ಸೆಂಟು ನಮಗೆ ವೇತನ ಹೆಚ್ಚಳವನ್ನು ಮಾಡಿಕೊಟ್ಟೋಗಿದೆ. ಈ ಸರ್ಕಾರದ ಮುಂದೆ ನಮ್ಮ ಅಹವಾಲು ಏನಿದೆ ಅಂತಂದರೆ, ದಯಮಾಡಿ ನಮ್ಮ ವೇತನ ಹೆಚ್ಚಳವನ್ನು ಮಾಡಿಕೊಡಿ ಅಂತ ಕೇಳ್ತಿದ್ದೀವಿ. ಮತ್ತು ಇವರು ಮ್ಯಾನುಫ್ಯಾಕ್ಚರಿಂಗಲ್ಲಿ ತಂದಿರತಕ್ಕಂಥ ಏನಿದೆ ಅದನ್ನು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಹಿಂದೆ ಹೋದಂಥ ಸಂಘಟನೆಗೆ ತಿಳಿಸಿದ್ದಾರೆ. ಏ ಎಲ್ಲಪ್ಪ ಹಾಕಿದ್ದೀನಿ ನಾನು, ನೀವು ಯಾವಾಗ ಬಂದಿದ್ದೀರಿ ನಮ್ಮ ಹತ್ರ, ಈ ಥರದ ಉತ್ತರಗಳನ್ನ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ.
ಹ್ಞೂ ಹ್ಞೂ ಹೌದೌದು, ವಿಡಿಯೋ
ಹೌದಾ, ಆಯಿತು, ನೀವು ಅದನ್ನು ಕೇಳ್ಕೊತಾ ಹೋಗ್ತೀರಿ, ನೋಡೋಣ ಒಂದು ಹತ್ತು ಇಪ್ಪತ್ತು ವರ್ಷ ಆದಮೇಲೆ ಅವ್ರು ಆಗ್ಬೋದೇನೋ ಅಂತ ಹೇಳಿದ್ದಾರೆ. ಹಾಗಂತೇಳಿ ಸಾರಿಗೆ ನೌಕರರನ್ನು ಹೊಟ್ಟೆ ಹಸಿವಿನಲ್ಲಿ ಕುಣಿಸ್ತಕ್ಕಂಥದ್ದಕ್ಕೆ ಸರ್ಕಾರ ಓಟ್ ನಿಂತಿದ್ದರೆ ನಾವು ಕೈ ಕಟ್ಕೊಂಡು ಕೂರೋಕ್ಕಾಗಲ್ಲ. ಹಾಗಾಗಿ ನಾವು ಸಂವಿಧಾನದ ಮೇಲೆ ಬೆಲೆ ಇಟ್ಕೊಂಡಿದ್ದೀವಿ, ಗೌರವ ಇಟ್ಕೊಂಡಿದ್ದೀವಿ. ಮೊದಲನೇ ಭಾಗವಾಗಿ ಹೈಕೋರ್ಟ್ ನಿರ್ದೇಶನದಿಂದ ನಾವು ಒಂದು ಹೆಜ್ಜೆ ಹಿಂದೆ ಸರಿದಿದ್ದೀವಿ. ಆದರೆ ಸರ್ಕಾರ ಇದನ್ನೇ ಏನಾದ್ರೂ ಎನ್ಕ್ಯಾಶ್ ಮಾಡಿಕೊಂಡು ನಾವು ಕೊಡೋದೇ ಇಲ್ಲ ಅಂತಕ್ಕಂಥದ್ದು.
ಅಲ್ಲ ಸರ್, ಕೋರ್ಟ್ ಆದೇಶನ ಪಾಲನೆ ಮಾಡೋದು ಎಲ್ರಿಗೂ ಮುಖ್ಯ. ಅದಕ್ಕೋಸ್ಕರ ಒಂದು ಹಿಂದೆ ಒಂದು ಹೆಜ್ಜೆನ ಹಿಂದೆ ಇಟ್ಟಿದ್ದೀವಿ, ಮತ್ತೆ ಮುಂದೆ ಹೋ ಇಟ್ಟು ಹೋರಾಟ ನಡೆಸ್ತೀವಿ ಅಂತ ಹೇಳ್ತಾ ಇದ್ದೀರಾ.
Sir two hundred percent sir, ನಾವು ಹೈಕೋರ್ಟಿಗೆ ತಲೆಬಾಗಿ ಹಿಂದೆ ಎರಡು ಹೆಜ್ಜೆ ಇಕ್ಕಿದ್ದೀವಿ.
ಹ್ಞೂ
ಕಾನೂನನ್ನು ಗೌರವಿಸಬೇಕಾಗಿದ್ದು ಸಮಸ್ತ ರಾಜ್ಯದ ಎಲ್ಲ ಪ್ರಜೆಗಳ ಕರ್ತವ್ಯ ಕರ್ತವ್ಯ ಸರ್.
ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ.
ಹಾಗಾಗಿ ನಾವು ಇವತ್ತು ಆ ವಿಚಾರದಲ್ಲಿ ಹೆಜ್ಜೆ ಇಕ್ಕಿದ್ದೀವಿ.
ಕರೆಕ್ಟ್ ಸರ್. ಹಾಂ ಹ್ಞೂ
ಎರಡನೇದೇನು ಅಂತಂದರೆ, ನಾಳೆ ಕೋರ್ಟ್ನಲ್ಲಿ ಈ ಉಲ್ಲೇಖ ಆಗುತ್ತೆ. ನಮ್ಮ ಸಮಸ್ಯೆಗಳೇನಿದೆ ಅಂತಕ್ಕಂಥ ಎಲ್ಲವನ್ನು ತೆರೆದಿಡೋದಕ್ಕೆ ಲಾಯರ್ ಹತ್ರ ಪ್ರತಿಯೊಂದು ಡಾಕ್ಯುಮೆಂಟ್ಸು ಕೊಟ್ಟಿದ್ದೀವಿ.
ಹ್ಞೂ
ಎರಡು ಸಾವಿರದ ಇಪ್ಪತ್ತರಿಂದ ವೇತನ ಹಿಂಬಾಕಿಯನ್ನು ಏನಕ್ಕೋಸ್ಕರ ಕೊಡಬೇಕಾಗಿದೆ, ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಮಗೆ ಹೊಸ ವೇತನ ಹೆಚ್ಚಳ ಏನಕ್ಕೆ ಮಾಡಿಕೊಡ್ಬೇಕಾಗಿದೆ, ಆ ವೇತನದ ಹಿಂಬಾಕಿಯನ್ನು ಏನಕ್ಕೋಸ್ಕರ ಉಳಿಸ್ಕೊಂಡಿತ್ತು ಹೊಸ ಹಿಂದಿನ ಸರ್ಕಾರ, ಮತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಯಾವ್ಯಾವ ನಮ್ಮ ಸಂಸ್ಥೆಯ ಕಾರ್ಮಿಕರುಗಳು, ಅಧಿಕಾರಿಗಳು ಯಾರ್ಯಾರು ರಿಟೈರ್ಡ್ ಆಗಿದ್ದಾರೆ ಅವರೆಲ್ರಿಗೂ ಸಹ ಸೌಲಭ್ಯ ಕೊಟ್ಟಿದ್ದೀರಾ, ಇಂಕ್ರಿಮೆಂಟ್ಗಳು ಕೊಟ್ಟಿದ್ದೀರಾ, ಇಂಕ್ರಿಮೆಂಟ್ ಸ್ಲಾಬ್ ಹೆಚ್ಚಳ ಕೊಟ್ಟಿದ್ದೀರಾ, ಇ ಎಲ್ ಎನ್ಕ್ಯಾಶ್ಮೆಂಟ್ ಕೊಟ್ಟಿದ್ದೀರಾ. ಇವೆಲ್ಲವನ್ನು ಕೊಟ್ಟು ನೀವು ಇವತ್ತು ನಮಗೇನನ್ನು ಕೊಡೋಕ್ಕಾಗಲ್ಲ ಅಂತ ಮುಖ್ಯಮಂತ್ರಿಗಳು ಭಾಳ ಸುದೀರ್ಘವಾಗಿ ಎರಡು ಗಂಟೆ ಇಪ್ಪತ್ತು ನಿಮಿಷ ಅವ್ರಿಗೂ ನಮಗೂ ಚರ್ಚೆ ನಡೆಯುತ್ತೆ. ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ಅವ್ರ ಮುಂದೆ ತೆರೆದಿಟ್ಟ ಮೇಲೆ ಆಯ್ತಪ್ಪ ನಾನು ಒಂದು ಎಂಟುನೂರು ಕೋಟಿ ಹಣವನ್ನು ಕೊಡ್ತೀನಿ ನಿಮಗೆ ಅಂತಕ್ಕಂಥ ದಾಟಿನ ಬರ್ತೀರಾ,
ಅದೇ ಮೂವತ್ತ ಎಂಟು ತಿಂಗಳುಗಳಲ್ಲ, ಹದಿನಾಲ್ಕು ತಿಂಗಳು ತಗೊಳ್ಳಿ ಅಂತ ಒಂದು ರೀತಿ ಚೌಕಾಸಿ ಮಾಡ್ತಿದ್ದಾರೆ, ಚೌಕಾಸಿಗೆ ಬರ್ತಿದ್ದಾರೆ.
ಹದಿನಾಲ್ಕು ತಿಂಗಳು ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಚೌಕಾಸಿ ಚೌಕಾಸಿ ವ್ಯಾಪಾರ ಮಾಡ್ತಾಯಿದ್ದಾರೆ ಸರ್.
ಹಾಂ
ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳ್ಸೋದಕ್ಕೆ ಇಷ್ಟಪಡ್ತೀನಿ.
ಹಾಂ
ನಾವು ಮೂವತ್ತೆಂಟು ತಿಂಗಳು ಏನಕ್ಕೆ ಬೇಕು ಅಂತ ಕೇಳ್ತಾ ಇದ್ದೀವಿ ಅಂತಂದರೆ, ಆ ಕರೋನಾದಂಥ ಸಂದರ್ಭದಲ್ಲಿ ನಮ್ಮ ಖಾತೆಲಿದ್ದ ರಜೆಯನ್ನು ತೆಗೆದುಕೊಂಡು ಸಂಬಳ ಕೊಟ್ಟಿದ್ದಾರೆ. ನಮ್ಗೆ ಯಾರಿಗೂ ಕುಣಿಸಿ ಸಂಬಳ ಕೊಟ್ಟಿಲ್ಲ, ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಿ ಸಂಬಳ ಕೊಟ್ಟಿಲ್ಲ.
ಓ
ಎಲ್ಲ ಕಾರ್ಮಿಕರು ದುಡಿದು ಒಂದು ಇನ್ನೂರು ಮುನ್ನೂರು ಐನೂರು ಲೀವ್ಗಳನ್ನ ಉಳಿಸ್ಕೊಂಡಿರ್ತಾರೆ ಸರ್ವೀಸಲ್ಲಿ, ಮುಂದೆ ನಮ್ಗೆ ಯಾವ್ದಾದ್ರು ಕಷ್ಟಕ್ಕೆ ಬೇಕಾಗುತ್ತೆ ಅಂತ ಅಂಥ ಲೀವನ್ನು ಪಡೆದುಕೊಂಡು ಇವರು ಸಂಬಳ ಕೊಟ್ಟರೆ ಹೊರತು ಯಾವುದೇ ಕಾರಣಕ್ಕೂ ನಮಗೆ ಕುಣಿಸಿ ಸಂಬಳ ಕೊಟ್ಟಿಲ್ಲ.
ಕೊರೋನಾ ಟೈಮಲ್ಲಿ ಕೊರೋನಾ ಟೈಮಲ್ಲಿ ಹಾಂ ಹಾಂ
ಕರೋನಾ ಟೈಮಲ್ಲಿ ಸರ್, ಕರೋನಾ ಟೈಮಲ್ಲಿ ನಮ್ಮ ಖಾತೆಯಲ್ಲಿರ್ತಕ್ಕಂಥ ಲೀವನ್ನು ಗಣನೆ ತೆಗೆದುಕೊಂಡು ಸಂಬಳ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಕೇಳ್ತಾ ಇದೀವಿ, ಆದರೆ ಹಿಂಬಾಕಿಯನ್ನು ಕೊಡಿ ನೀವು ಅಂತಕ್ಕಂಥದ್ದನ್ನು.
ಹ್ಞೂ ಹ್ಞೂ
ನಮಗೇನಾದರೂ ಅವತ್ತು ಕುಣಿಸಿ ಸಂಬಳ ಕೊಟ್ಟಿದ್ರೆ ನಾವು ಕೇಳ್ತಾ ಇರಲಿಲ್ಲ. ಎರಡನೇದು, ನಾವು ಕರೋನಾ ವಾರಿಯರ್ಸಾಗಿ ದುಡಿದಿದ್ದೀವಿ. ಮೂವತ್ತೈದು ನೌಕರರನ್ನು ಕಳ್ಕೊಂಡಿದ್ದೀವಿ ಕರೋನಾದಲ್ಲಿ ನಾವು. ಲಕ್ನೋ, ಅಹಮದಾಬಾದು, ಹೈದರಾಬಾದು, ದೆಹಲಿ ಗಂಟ ಬಸ್ಗಳನ್ನ ಕಳಿಸಿದ್ರು, ಅಲ್ಲಿ ಗಂಟ ಹೋಗಿ ತಲುಪಿಸ್ಬಿಟ್ಟು ಬಂದಿದ್ದೀವಿ ನಾವು ಕಾರ್ಮಿಕರನ್ನ. ರಾಜಸ್ಥಾನ ಗಂಟ ಕರ್ಕೊಂಡೋಗ್ಬಿಟ್ಟಿದ್ದೀವಿ. ಇಷ್ಟೆಲ್ಲ ಶ್ರಮ ವಹಿಸಿದ್ದೀವಿ. ಈ ಸಾರಿಗೆ ಸಂಸ್ಥೆಗೆ ಸಾವಿರಾರು ಪ್ರಶಸ್ತಿಗಳು ಬರೋದಕ್ಕೆ ಶ್ರಮ ಬಲಿದಾನವನ್ನು ಮಾಡಿದ್ದೀವಿ
ಹೌದೌದು, ಇಡೀ ಇಂಡಿಯಾದಲ್ಲೇ sir B M T C ಆಗಲಿ K S R T C ಸರ್ವಿಸ್ಗಾಗಲಿ ಒಂದು ಒಳ್ಳೆ ಹೆಮ್ಮೆ ಇದೆ. ಆ ಸಾರಿಗೆ ಸೇವೆಗಳಲ್ಲಿ K S R T C B M T ಸಿಯ ಒಂದು ಗುಣಮಟ್ಟ ಆಗಲಿ ಇದರಲ್ಲಿ ಒಂದು ಒಳ್ಳೆಯ ಹೆಸರಿದೆ. ಅದಕ್ಕೆ ಅದ್ರ ಪಾತ್ರ ಸರ್ಕಾರದ ಎಷ್ಟಿದೆಯೋ ಇಲ್ವೋ, ನೌಕರರದ್ದು ಅಷ್ಟೇ ಇದೆ ಅಲ್ವಾ?
ಸರ್. ನೌಕರ ವರ್ಗ ಸರ್ ಇವತ್ತು ಈ ಶಕ್ತಿ ಯೋಜನೆ ಜಾರಿ ಮಾಡಿದ್ಮೇಲೆ ಸರ್ ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ, ಹದಿನಾಲ್ಕು ಸಾವಿರ ನೌಕರರು ಕಮ್ಮಿ ಇದ್ದರು, ಸುಮಾರು ಐದು ಸಾವಿರ ಬಸ್ಗಳ ಕೊರತೆ ಇತ್ತು.
ಹ್ಞೂ ಹ್ಞೂ ಹಾಂ
ಆದರೆ ಇದೆಲ್ಲವನ್ನು ಹಿಮ್ಮೆಟ್ಟಿಸಿ ಸರ್ಕಾರ ನಮಗೊಂದು ಯೋಜನೆಯನ್ನು ತಂದುಕೊಟ್ಟಿದೆ. ಈ ಸರ್ಕಾರಕ್ಕೆ ನಾವು ಶ್ರಮವಹಿಸಿ ದುಡಿಬೇಕು, ಈ ಸರ್ಕಾರ ನಮ್ಮನ್ನೇನೋ ಉದ್ಧಾರ ಮಾಡುತ್ತೆ ಅಂತೇಳಿ ಪ್ರತಿಯೊಬ್ಬ ನೌಕರನು ಅರುವತ್ತು ಜನ ಓಡಾಡ್ತಕ್ಕಂಥ ಬಸ್ಸಿನಲ್ಲಿ ಇನ್ನೂರು ಜನ ಪ್ರಯಾಣಿಕರು, ಮಹಿಳೆಯರು, ಚಾಲಕ ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದ್ರು, ಪೊಲೀಸ್ ಕೇಸ್ಗಳಾಯಿತು, ಎಫ್ ಐ ಆರ್ಗಳು ಹಾಕ್ಸ್ಕೊಂಡಿದ್ದೀವಿ. ಇವತ್ತು ನೀವು ಬಸ್ನಲ್ಲಿ ನೋಡ್ಬೋದು, ಒಂದೊಂದು ಬಸ್ಸಿನಲ್ಲಿ ಇನ್ನೂರು ಜನ ಮುನ್ನೂರು ಜನ ತುಂಬ್ಕೊಂಡು ಹೋಗ್ತಾ ಇದ್ದೀವಿ ಶಕ್ತಿ ಯೋಜನೆ ಅಂತ ಜಾರಿ ಮಾಡಿವರು.
ಹ್ಞೂ ಹ್ಞೂ
ಅರುವತ್ತು ಜನ ಹೋಗ್ತಕ್ಕಂಥ ಜಾಗದಲ್ಲಿ ಇನ್ನೂರು ಜನ ಹೋಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಇದನ್ನು ಯಾವುದನ್ನು ಸಹ ಸರ್ಕಾರ ಗಮನಿಸ್ತಲೇ ಆರ್ ಟಿ ಒಗಳು ಎಷ್ಟೋ ನೋಟಿಸ್ ಕೊಟ್ಟಿದ್ದಾರೆ, ಐವತ್ತು ಜನದ ಮೇಲೆ ಯಾಕೆ ಹಾಕ್ತೀರಾ ನೀವು ಅಂತೇಳಿ. ಅದೇ ರೀತಿ ನಾವೇನಾದ್ರು ಎಲ್ಲ ಬಸ್ನಲ್ಲೂ ಐವತ್ತು ಜನನ ಕರ್ಕೊಂಡು ಹೋಗ್ತೀವಿ ಅಂತಂದರೆ ಇವ್ರು ಸಾರಿಗೆ ವ್ಯವಸ್ಥೆ ಸರಿಪಡಿಸೋದಕ್ಕಾಗತ್ತಾ?
ಇಲ್ಲ ಹೌದು ಹೌದು ಕಷ್ಟ. ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗೋರು ಇರ್ತಾರೆ, ಸ್ಕೂಲ್ಗೆ ಹೋಗೋ ಸ್ಕೂಲ್ಗೆ ಹೋಗೋ ಮಕ್ಕಳು ಇರ್ತಾರೆ, ಅವರೆಲ್ಲ ಇನ್ ಟೈಮ್ಗೆ ಹೋಗ್ಲೇಬೇಕಾಗತ್ತೆ.
ಆಫೀಸ್ಗೆ ಹೋಗೋರು ಇರ್ತಾರೆ, ಸ್ಕೂಲಿಗೆ ಹೋಗೋರು ಇರ್ತಾರೆ, ಪ್ರತಿಯೊಬ್ಬರು ಕೆಲಸಕ್ಕೆ ಹೋಗೋರು ಇರ್ತಾರೆ.
ಹೌದು ಹೌದು
ಪ್ರತಿಯೊಬ್ಬರಿಗೂ ಇವ್ರು ಬಸ್ ಕೊಡೋದಕ್ಕಾಗತ್ತಾ, ಸೇವೆ ಕೊಡೋದಕ್ಕಾಗತ್ತಾ?
ಹ್ಞೂ ಹೌದು.
ನಾವು ನಿನ್ನೆ ಮುಷ್ಕರ ಮಾಡಿ ನಮ್ಮಲ್ಲಿ ಇರ್ತಕ್ಕಂಥ ಮೂವತ್ತು ಸಾವಿರ ಬಸ್ಗಳನ್ನ ಸ್ಥಗಿತ ಮಾಡಿ ಇವರೇನು ಮಾಡಿದ್ದಾರೆ, ನಮ್ಮನ್ನು ಕರೆದು ಮಾತಾಡಲಿಲ್ಲ, ಸಂಬಳ ಕೊಡ್ತೀನಿ ಅನ್ನೋ ಸೌಜನ್ಯತೆ ತೋರಿಸಲಿಲ್ಲ. ಏನು ಮಾಡ್ತೀರಾ ಮಾಡ್ಕೊಳ್ಳಿ ನೋಡೋಣ ಹೋಗಿ ಅಂತೇಳಿ ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ
ಸ್- ಈಗ ಜಗದೀಶ್ ಅವರೇ, ನಾಳೆ ನಿನ್ನೆ ಮುಷ್ಕರ ನಡೀತಲ್ವಾ, ಆ ಮುಷ್ಕರ ನಿಮಗೆ ನಿಮ್ಮ ಪ್ರಕಾರ ಸಕ್ಸಸ್ ಆಗಿದೆ ಅನ್ನಿಸ್ತಾ ಇದೆಯಾ ಅಥವಾ ಇನ್ನೂ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕಾಗಿತ್ತು ಅನ್ನಿಸ್ತಿದೆಯಾ?
ಸರ್. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅನ್ನೋದಕ್ಕಿಂತ ನಮಗೆ ಸಕ್ಸಸ್ ಆಗಿದೆ ಸರ್ ಮುಷ್ಕರ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಸಾರಿಗೆ ಸಂಘಟನೆ
ಹಾಂ, ಅಲ್ಲ, ನೀವು ಮಾಡಿದ್ದು ಒಟ್ಟು ಹತ್ತು ಗಂಟೆ ಮುಷ್ಕರ ಅನಿಸುತ್ತೆ ಅಲ್ಲ?
ಹತ್ತು ಗಂಟೆಯ ಮುಷ್ಕರದಲ್ಲಿ ಸರ್ ಇಪ್ ಸರ್ ಇನ್ನು ಒಂದು ದಿನ ನಮಗೇನಾದರೂ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಲಿಲ್ಲ ಅಂತಂದರೆ ಸರ್ಕಾರಕ್ಕೆ ನಮ್ಮ ಶಕ್ತಿ ಏನು ಎಂಬತಕ್ಕಂಥದ್ದನ್ನು ನಿಜವಾಗ್ಲೂ ತೋರಿಸ್ತಾ ಇತ್ತು ಸರ್ಕಾರ.
ಹತ್ತು ಗಂಟೆ ಅಷ್ಟೇ. ಇಪ್ಪತ್ನಾಲ್ಕು ಗಂಟೆ ಮಾಡಿದರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬಿಸಿ ಮುಟ್ಟಿರೋದು ಸರ್ ಎಲ್ಲ. ಹಾಂ ಹಾಂ, ಅದೇ ಅದೇ ಹೇಳಿ. ಹಾಂ, ಹ್ಞೂ ಅದೇ ಅದೇ ನಾನು ಹೇಳ್ದಂಗೆ ಬೆಳಗ್ಗೆ ಆರು ಗಂಟೆಗೆ ಶುರುವಾಗಿದ್ದು ಮುಷ್ಕರ ಮಧ್ಯಾಹ್ನ ಒಂದು ಎರಡು ಮೂರು ಗಂಟೆಗೆ ಆ, ನಿಲ್ತು ಅನಿಸುತ್ತೆ.
ಸರ್, ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹ್ಞೂ
ನಾನು ಇನ್ನೂ ಯಾರ ಹತ್ರ ಮಾತಾಡಲಿ, ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಕೇಳಿ ಸರ್.
ಹಾಂ,
ನಾವು ಹತ್ತು ಗಂಟೆಗಳ ಮುಷ್ಕರಕ್ಕೆ ಸರ್ಕಾರಕ್ಕೆ ಆಲ್ರೆಡಿ ತೊಂಬತ್ತು ಪರ್ಸೆಂಟು ಹೊಡೆತವನ್ನು ಕೊಟ್ಟಿದ್ದೋ. ಇನ್ನು ಒಂದು ದಿನ ಏನಾದರೂ ಮುಷ್ಕರ ದಾಟಿದ್ದಿದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಹೊಡೆತ ಬೀಳ್ತಾಯಿತ್ತು ಈ ಸರ್ಕಾರಕ್ಕೆ.
ಓಕೆ. ಓ ಹ್ಞೂ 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 ಹೌದು.
ಯಾಕೆಂತಂದರೆ ಸ್ವಲ್ಪ ಈ ಸರ್ಕಾರ ನಮ್ಮನ್ನು ಬಗ್ಬಡಿಯೋದಕ್ಕೆ ಹಲವಾರು ರೀತಿಯಲ್ಲಿ ಪ್ರಯತ್ನ ಪಟ್ಟಿತ್ತು. ಪ್ರತಿಯೊಂದು ಡಿಪೋ ಮುಂದೆ ರಿಸರ್ವ್ ವ್ಯಾನ್ ತೊಗೊಂಡೋಗಿ ನಿಲ್ಸ್ಕೊಂಡಿದ್ರ, ಪೊಲೀಸರ ದಬ್ಬಾಳಿಕೆ ಮಾಡಿ ಕಾರ್ಮಿಕರನ್ನ ಕರ್ಸ್ಕೊಂಡ್ರಿ ಮನೆ ತಕ್ಕೆ, ಮತ್ತು ಯಾರು ಯೂನಿಯನ್ ಲೀಡರ್ಸ್ಗಳಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡ್ಸೋದಕ್ಕೆ ನೋಟಿಸ್ ಕೊಡೋದಕ್ಕೆ ಶುರು ಮಾಡಿದ್ರಿ.
ಹಾಂ, ಹ್ಞೂ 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 ಹ್ಞೂ.
ನೀವು ಸರ್ಕಾರವನ್ನು ಪೊಲೀಸ್ ಬಿಟ್ಟು ಸರ್ಕಾರವನ್ನು
ಅದೇ ಸರ್, ನಾನು ಮುಷ್ಕರ ಶುರುವಾದಾಗ ಬೆಳಗ್ಗೆ ಐದು ಗಂಟೆಯಿಂದ ಪ್ರತಿ ಜಿಲ್ಲೆಯಿಂದಲೂ ನಾನು ಮಾಹಿತಿ ಕಲೆ ಹಾಕ್ತಿದ್ದೆ. ಅಲ್ಲಿ ಒಂದು ಕಡೆ ಮಾತ್ರ ಎಲ್ಲೋ ಕಲ್ಲು ತೂರಾಟ ನಡೀತು ಅಂತ ಕೇಳ್ಪಟ್ಟೆ. ಅದಾದಮೇಲೆ ಏನಾಯಿತು ಅಂದರೆ, ಎಸ್ಕಾರ್ಟ್ಗಳ ಭದ್ರತೆಯಲ್ಲಿ ಬಸ್ಗಳನ್ನ ಓಡಿಸೋದಕ್ಕೆ ಸ್ಟಾರ್ಟ್ ಮಾಡೋದು, ಅದು ಪ್ರೈವೇಟ್ ಬಸ್ಗಳಿಗೆ ಅಥವಾ ಸಾರ್ವಜನಿಕ ಪರ್ಯಾಯ ವ್ಯವಸ್ಥೆ ಏನು ಮಾಡಿದ್ರಲ್ಲ ಅದಕ್ಕೆಲ್ಲ ಎಸ್ಕಾರ್ಟ್ ಕೊಟ್ಟು ಭದ್ರತೆ ಕೊಡಬೇಕಾದಂಥ ಅನಿವಾರ್ಯತೆ ಇದೆ ಎದುರಾಗಿತ್ತು.
ಆ ರೀತಿ ಆ ರೀತಿಯಲ್ಲಿ ಸರ್ಕಾರ ಹೋಗಿತ್ತು ಸರ್. ನಾವು ಈ ಬಾರಿ ನಮ್ಮ ಎಂಪ್ಲಾಯ್ಗಳು ಕರೆ ಕೊಟ್ಟಿದ್ದು, ದಯಮಾಡಿ ಯಾರು ರೋಡಿಗೆ ಇಳಿಬೇಡಿ, ಮನೇಲಿರಿ, ಹೆಂಡತಿ ಮಕ್ಕಳ ಜೊತೆ ಮನೇಲಿರಿ, ಮುಷ್ಕರ ತಾನಾಗಿ ಆಗುತ್ತೆ ಅಂತಕ್ಕಂಥದ್ದನ್ನು.
ಹ್ಞೂ ಹ್ಞೂ ಹಾಂ ಹ್ಞೂ
ಹೈಕೋರ್ಟ್ ಮಧ್ಯಪ್ರವೇಶ ಮಾಡೋದ್ರಿಂದ ಸರ್ಕಾರದ ಮರ್ಯಾದೆ ಉಳ್ಕೊಂಡಿದೆ.
ಹಾಂ ಹ್ಞೂ ಹ್ಞೂ.
ಹೈಕೋರ್ಟ್ ಮಧ್ಯಪ್ರವೇಶ ಮಾಡಲಿಲ್ಲ
ಅಲ್ಲ, ಹೈಕೋರ್ಟ್ ಮಧ್ಯಪ್ರವೇಶ ಮಾಡಬೇಕಾಗಿದ್ದ ಕಾರಣ ಏನಂದ್ರೆ ಪ್ರಯಾಣಿಕರ ಪರದಾಟ ಶುರುವಾಯಿತು. ಆ ಇದು ಎಷ್ಟೋ ವಯಸ್ಸಾದವ್ರಿಗೆ ಬ ಬಸ್ಸು ವ್ಯವಸ್ಥೆ ಸಿಗದೆ ಇದ್ರು, ಮತ್ತು ಆಧಾರ್ ಕಾರ್ಡ್ ಇಟ್ಕೊಂಡ್ಬಂದವರು ದುಡ್ಡು ಕೊಟ್ಟು ಪ್ರಯಾಣ ಮಾಡುವಂಥ ಸ್ಥಿತಿ ಶು ಶುರುವಾಯಿತು ಅಲ್ವಾ?
ಸರ್, ನಾನು ನಿಮ್ಮ ವಾಹಿನಿಯಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ದಯಮಾಡಿ ಈ ರಾಜ್ಯದಲ್ಲಿ ಏಳು ಕೋಟಿ ಮತದಾರರಿದ್ದಾರೆ, ಅದರಲ್ಲಿ ನಾವು ಒಂದು ಲಕ್ಷದ ಹತ್ತು ಸಾವಿರ ಜನ ಮತದಾರರೇ ಮತ್ತು ಈ ರಾಜ್ಯದ ಪ್ರಜೆಗಳೇ.
ಹ್ಞೂ
ನಾವು ನಾಲ್ಕು ವರ್ಷದಿಂದ ವೇತನದ ಹಿಂಬಾಕಿ ಕೇಳ್ತಾ ಇದ್ದೀವಿ, ಎರಡು ವರ್ಷದಿಂದ ವೇತನ ಹೆಚ್ಚಳ ಮಾಡಿ ಅಂತ ಕೇಳ್ತಾ ಇದ್ದೀವಿ. ನಾವು ಯಾರು ಪಿ ಎಲ್ ಹಾಕಿದಾರಲ್ಲ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಈ ನಾವು ಊಟ ಮಾಡೋದು ಬೇಡವಾ? ನಾವು ಹೊಸ್ಕೊಂಡಿರ್ಬೇಕಾ?
ಹ್ಞೂ
ನಮಗೆ ಈ ಸಂಬಳದಲ್ಲಿ ಜೀವನ ಜೀವನ ಕಟ್ಕೊಳ್ಳೋದಕ್ಕಾಗತ್ತಾ? ನೀವು ನಮ್ಮನ್ನು ಈ ರಾಜ್ಯದ ಪ ಮತದಾರರ ಥರನೇ ಗಣನೆ ಮಾಡಿ. ನಾವು ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು, ಮುಷ್ಕರ ಮಾಡಬೇಕು ಅಂತಕ್ಕಂಥ ಅಪಾಪಿತನ ಇಲ್ಲ ನಮಗೆ. ನಮಗೆ ಕೊಡಬೇಕಾದಂಥ ಸೌಲಭ್ಯನ ಕೊಡದಲೇ ಇದ್ದರಿಂದ ಪ್ರಜಾಪ್ರಭುತ್ವದಲ್ಲಿ, ಡೆಮೋಕ್ರಸಿನಲ್ಲಿ ನಾವು ಹೋರಾಟಕ್ಕೆ ಬಂದಿದ್ದೀವಿ. ಹೋರಾಟವನ್ನು ನೀವೇನೋ ಹತ್ತಿಕ್ಕಿದ್ದೀವಿ ಅಂತ ತಿಳ್ಕೊಂಡಿರ್ಬೋದು, ಆದರೆ ನಮ್ಮ ಲಕ್ಷಾಂತರ ಕುಟುಂಬದ ಹೊಟ್ಟೆಯ ಮೇಲೆ ಹೊಡೆದಿರ್ತಕ್ಕಂಥದ್ದಿದೆ.
ನಾವು ಏಕಾಏಕಿ ಬಂದಿದ್ದಲ್ಲ.
ಹ್ಞೂ
ರಾಜ್ಯ ಸರ್ಕಾರಕ್ಕೆ ಇಪ್ಪತ್ತೆರಡು ದಿನಗಳ ಮುಂಚೆನೇ ನೋಟಿಸ್ ಕೊಟ್ಟು ನಮ್ಮ ಹೊಟ್ಟೆ ಹಸಿವಿನಿಂದ ಇದ್ದೀವಿ, ಈ ರಾಜ್ಯ ಸರ್ಕಾರ ಬಂದು ಇಪ್ಪತ್ತು ತಿಂಗಳಲ್ಲೂ ಸಹ ನಮ್ಮನ್ನು ಪರಿಗಣನೆ ಮಾಡಿಲ್ಲ, ನಮಗೆ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ, ನಮ್ಮ ಜೊತೆ ಸರಿಯಾದಂಥ ರೀತಿಯಲ್ಲಿ ಮಾತುಕತೆ ಆಡ್ತಾ ಇಲ್ಲ ಅಂತೇಳಿ ನಾವು ಬೀದಿಗೆ ಬಂದಿದ್ದೆ ಹೊರತು ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು.
ನೋಟಿಸ್ ಕೊಟ್ಟಿದ್ರಿ. ಹಾಂ.
ಪ್ರಯಾಣಿಕ ನಾವಿವತ್ತು ಸಾರ್ವಜನಿಕರಿಂದಲೇ ನಮ್ಮ ಸಾರಿಗೆ ನಡೀತಾ ಇರ್ತಕ್ಕಂಥದ್ದು. ಈ ಕರ್ನಾಟಕ ರಾಜ್ಯದ ಸಾರಿಗೆ ಇಡೀ ದೇಶದಲ್ಲೇ ಒಂದು ಹೆಮ್ಮೆಯ ಸಾರಿಗೆ ಇದು. ನಮ್ಮ ದೇ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸುರಕ್ಷಿತವಾದ ಬಸ್ಗಳು, ನಮ್ಮಲ್ಲಿರ್ತಕ್ಕಂಥ ಎಂಪ್ಲಾಯಿ ಓರಿಯೆಂಟೆಡ್ ಸರ್ವೀಸು ಈ ರಾ ಈ ದೇಶದಲ್ಲಿ ಯಾವುದೇ ಸಾರಿಗೆನೂ ಸಹ ಕೊಡೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅಷ್ಟರ ಮಟ್ಟಿಗೆ ಸೇವೆ ಕೊಟ್ಟು ಒಂದು ಇವರು ಐನೂರು ಕೋಟಿ ಟಿಕೆಟನ್ನು ಕೊಡ್ತಿ ಕೊಟ್ಟಿದೆ ಅಂತ ಬಂದು ಮುಖ್ಯಮಂತ್ರಿಗಳು ಬಂದು ಇದೇ ಕೃಷ್ಣಾದಲ್ಲಿ ಟಿಕೆಟ್ ಹರಿದ್ರಲ್ಲ, ಆ ಐನೂರು ಕೋಟಿ ಟಿಕೆಟ್ ಹರಿದಂಥ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳು, ನಮ್ಮ ಅಧಿಕಾರಿ ವರ್ಗ ಏನಿದೆ ಅವ್ರು ಎಲ್ಲರನ್ನೂ ನೀವು ಮರ್ತುಬಿಟ್ರಿ.
ಹೌದು
ಯಾರೋ ಬಸ್ಸಲ್ಲಿ ಓಡಾಡಿದಂಥ ಪ್ರಯಾಣಿಕರಿಗೆ ಇಳಕಲ್ ಸೀರೆ ಕೊಟ್ಟು ಸ್ವೀಟ್ ಕೊಟ್ಟು ಕಳಿಸ್ತೀರಾ, ಆ ದುಡ್ದಂಥ ನಮ್ಮ ಕಾರ್ಮಿಕರಿಗೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತೀರಾ. ಇದು ಯಾವ ಮಟ್ಟಿಗೆ ಸರಿ ಇದೆ ಅಂತಕ್ಕಂಥದ್ದನ್ನು ದಯಮಾಡಿ ಈ ರಾಜ್ಯದ ಜನಗಳು ಈ ರಾಜ್ಯದ ಮುಖ್ಯಮಂತ್ರಿನ ಮತ್ತು ಸಾರಿಗೆ ಮುಖ್ಯಮಂತ್ರಿಗಳನ್ನ ಮಂತ್ರಿಗಳನ್ನ ಪ್ರಶ್ನೆ ಮಾಡತಕ್ಕಂಥ ಸಂದರ್ಭ ಬಂದಿದೆ.
ಸರ್, ನಾನು ನಿನ್ನೆಯಿಂದ ಮುಷ್ಕರದಲ್ಲಿ ಕೆಲವು ಇದ್ರ ವರದಿಯನ್ನೆಲ್ಲ ನೋಡಿದಾಗ ಒಬ್ಬ ಡ್ರೈವರು ಕಂಡಕ್ಟರ್ಗಳು ಕಣ್ಣಲ್ಲಿ ನೀರು ಹಾಕಿದ್ರು ಲಿಟ್ರರಿ. ಬಟ್ ನಾವು ಅವ್ರ ಹೆಸರನ್ನಾಗಲಿ ಅವ್ರ ವಿಡಿಯೋನಾಗಲಿ ತೋರಿಸ್ಬಾರ್ದು, ಯಾಕಂದರೆ ಅವ್ರ ಮುಂದೆ ಕೆಲಸದಲ್ಲಿ ತೊಂದರೆ ಆಗ್ಬೋದು ತೊಂದರೆ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅವರ ನೋವು ಅಷ್ಟು ಅನುಭವಿಸಿದ್ದಾರೆ ಅನಿಸುತ್ತೆ ಸರ್ ಅದು.
ಸರಿಗ ಈ ಈ ರಾಜ್ಯ ಸರ್ಕಾರ ಬಂದ ಮೇಲೆ ಯಾವ ರೀತಿಯಲ್ಲಿ ದೈನಂದಿನ ಬೆಲೆಗಳು ಏರಿಕೆ ಆಗಿದೆ ಅಂತಕ್ಕಂಥ ನಿಮ್ಮ ವಾಹಿನಿಗಳಲ್ಲೇ ಗಮನ ಹರಿಸಿದ್ದೀವಿ ನಾವೆಲ್ಲ.
ಹ್ಞೂ ಹ್ಞೂ
ರಾಜ್ಯದ ಜನ ಸಹ ಮಾತಾಡ್ತಾ ಇದ್ದಾರೆ. ನಮಗೆ ನೀ ಈ ರಾ ಇವ್ರು ಎಮ್ ಎಲ್ ಎಗಳಾಗಿ ಬಂದ ತಕ್ಷಣ ಈ ರಾಜ್ಯ ಸರ್ಕಾರದವ್ರು ಏನು ಮಾಡ್ಕೊಂಡ್ರು ಹೇಳಿ, ಒಂದೇ ಸಲ ಎಪ್ಪತ್ತು ನೂರು ಪರ್ಸೆಂಟ್ ಸಂಬಳ ರೈಸ್ ಮಾಡ್ಕೊಂಡ್ರು.
ಹ್ಞೂ
ಯಾರನ್ನೂ ಕೇಳಲಿಲ್ಲ, ಆರ್ಥಿಕ ಇಲಾಖೆನೂ ಕೇಳಲಿಲ್ಲ, ರಾಜ್ಯದ ಜನನೂ ಕೇಳಲಿಲ್ಲ, ಯಾರನ್ನೂ ಕೇಳಲಿಲ್ಲ. ಇವತ್ತು ನಮ್ಮ ಸಂಬಳ ಕೊಡಿ ಸ್ವಾಮಿ ಅಂತಂದರೆ ಆರ್ಥಿಕ ಇಲಾಖೆನ ಕೇಳ್ತೀವಿ, ಹಣಕಾಸು ವ್ಯವಸ್ಥೆ ಸರಿ ಇಲ್ಲ. ಇದು ಯಾವ ಮಾರ್ಗದಲ್ಲಿ ಹೋಗ್ತಾ ಇದ್ದೀರಾ? ರಾಜ್ಯದ ತೆರಿಗೆ ದುಡ್ಡನ್ನೇ ನೀವು ಸಂಬಳ ಜಾಸ್ತಿ ಮಾಡ್ಕೊಂಡಿದ್ದು.
ಸರ್, ಆ ಹಣಕಾಸು ಸಚಿವರು ಸಿ ಎಂ ಸಿದ್ದರಾಮಯ್ಯನವರೇ ಇರೋದು, ಅವರೇ ಇರೋದು.
ಅವರೇ ಇರೋದ್ರಿಂದನೇ ನಾವು ಅವರನ್ನೇ ಕೇಳ್ತಾ ಇದ್ದೀವಿ ಸ್ವಾಮಿ, ನೀವು ನಮ್ಮ ಸಂಬಳ ಕೊಡಿ, ನಮ್ಮ ಹೊಟ್ಟೆ ಬೆನ್ನ ಮೇಲೆ ಹೊಡೆಯೋದಕ್ಕೆ ಹೋಗ್ಬೇಡಿ ಅಂತಲೇ ನಾವು ಅವ್ರನ್ನ ಪರಿಪರಿಯಾಗಿ ಬೇಡ್ಕೋತಾ ಇದ್ದೀವಿ ರಾಜ್ಯದ ಮುಖ್ಯಮಂತ್ರಿಯವ್ರನ್ನ. ನೀವು ಪ್ರಣಾಳಿಕೆ ಮ್ಯಾನುಫ್ಯಾಕ್ಚರಿಂಗು ಸರ್, ಇನ್ನೊಂದು ದುರಂತ ಏನಂದರೆ ಸರ್, ವಿಧಾನಸಭೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಈ ನಮ್ಮ ಸಾರಿಗೆ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ನೋಡ್ರಿ, ಅವ್ರಿಗೆ ನಾಲ್ಕು ವರ್ಷಕ್ಕೊಂದ್ಸಲ ವೇತನ ಹೆಚ್ಚಳ ಮಾಡಬೇಕಾಗಿದೆ, ಅದನ್ನು ಕೊಡ್ತೀವ್ರಿ ನಾವು ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಹೊರಗಡೆ ಬಂದು ಏನು ಮಾಡ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ವಿಚಾರಗಳು ಎತ್ಕೋತಾರೆ. ಆದರೆ ದುರಂತ ಏನು ಅಂತಂದರೆ, ನಿನ್ನೆ ಮುಖ್ಯಮಂತ್ರಿಗಳನ್ನೇ ಇನ್ನೊಂದು ಸಂಘಟನೆ ಕರೆದಂಥ ಸಂದರ್ಭ ಹೇಳಿದ್ದಾರೆ, ಯಾರಪ್ಪ ನೀವು, ಏನಕ್ಕೆ ಬಂದಿದ್ದೀರಾ ಈ ಥರ, ಹೌದಾ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದೆಲ್ಲನೂ ಮಾಡೋಕ್ಕಾಗತ್ತೇನಪ್ಪ, ನೋಡೋಣ ನಡಿಯಪ್ಪ ಸರ್. ಇಲ್ಲಿ ಕಾರ್ಮಿ ಮ್ಯಾನಿಫೆಸ್ಟೋ ನಾವು ಕಾ ಕಾರ್ಮಿಕರು ಯಾರನ್ನ ಇಲ್ಲಿ ಮುಖ್ಯಮಂತ್ರಿಗಳು ಈ ಮಟ್ಟದಲ್ಲಿ ಹೇಳ್ಕೊಂಡು ಕೂತ್ಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥದ್ದನ್ನು ಇವರೇ ಹೊಡೆದಾಳ್ತಕ್ಕಂಥದ್ದು, ಎರಡೆರಡು ಸಂಘಟನೆ ಮೀಟಿಂಗ್ ಕರೀತಕ್ಕಂಥದ್ದು, ಅವ್ರನ್ನ ಆಮೇಲೆ ಕರೀರಿ, ನಮ್ಮನ್ನು ಇವಾಗ ಕರೀರಿ ಅಂತಕ್ಕಂಥದ್ದು.
ಮ್ಯಾನಿಫೆಸ್ಟೋ ಸರ್, ಮ್ಯಾನಿಫೆಸ್ಟೋ. ಹಾಂ.
ನಾವು ಮತ್ತೊಮ್ಮೆ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊತಾ ಇದ್ದೀನಿ ರಾಜ್ಯದ ಮುಖ್ಯ
ಇಲ್ಲ ಇಲ್ಲ, ಈ ಸರಿ ನಿಮ್ಮ ಸಾರಿಗೆ ನೌಕರರದ್ದು ಮುಷ್ಕರದ ಒಗ್ಗಟ್ಟಿದೆಯಲ್ಲ, ಅದು ತಟ್ಟಿದೆ, ಬಿಸಿ ತಟ್ಟಿದೆ ಅಂತ ನಮ್ಗೆ ಅನಿಸ್ತದೆ.
ಅದು ಪ್ರ ಸರ್ಕಾರ ಈಗ ನೆಕ್ಸ್ಟ್ ಏನೇನಾದರೂ ಮತ್ತೆ ಮೀಟಿಂಗ್ ಕರೆದ್ರೆ ಮತ್ತೆ ಹೋಗ್ತಾ ಇದ್ದೀರಾ ನಿಮ್ಮ ಸಂಘಟನೆಗಳು?
ಸರ್, ನಾವು ಸರ್ಕಾರ ಸೌಹಾರ್ದಯುತವಾಗಿ ಮಾತುಕತೆ ಕರೆದು ಬಗೆಹರಿಸಿದ್ರೆ ಸರ್ ನಾವು ನೂರಕ್ಕೆ ನೂರು ಪರ್ಸೆಂಟ್ ಯಾವಾಗಾದ್ರು ಕರೀಲಿ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವ್ರು ಯಾವಾಗ ಬೇಕಾದ್ರೂ ಕರೆದ್ರು ಸರ್ ನಾವು ಕಾರ್ಮಿಕರಿಗೋಸ್ಕರ ಹೋಗಿ ಮಾತಾಡೋದಕ್ಕೆ ರೆಡಿ ಇದ್ದೀವಿ.
ಹ್ಞೂ
ನಾಳೆ ನಡೀತಕ್ಕಂಥ ಹೈಕೋರ್ಟ್ನಲ್ಲಿ ಏನು ಡೈರೆಕ್ಷನ್ ಬರುತ್ತೆ ನೋಡ್ಕೊಂಡು ಸರ್. ಸರ್ಕಾರ ಏನಾದ್ರು ನಮ್ಮನ್ನು ತೀರಾ ನಗಣ್ಯವಾಗಿ ನಡೆಸ್ಕೊಳ್ಳುತ್ತೆ ಅಂತಕ್ಕಂಥ ತೀರ್ಮಾನವನ್ನು ಏನಾದರೂ ತೆಗೆದುಕೊಂಡರೆ ಮುಂದೆ ಯಾ ಇನ್ನು ಮುಂದೆ ದಿನ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಆಯುಧ ಪೂಜೆ, ವಿಜಯದಶಮಿ, ಮಹಾಲಯ ಅಮಾವಾಸ್ಯೆ ಈ ಥರ ಹಬ್ಬ ಹರಿದಿನಗಳು ಬರುತ್ತೆ.
ಹೌದು.
ಅವತ್ತು ನಾವು ಏನಾದರೂ ಒಂದು ತೀರ್ಮಾನ ತಗೋಬೇಕಾಗತ್ತೆ.
ಈಗ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇದೆ, ಆಮೇಲೆ ಸ್ವತಂತ್ರ ದಿನಾಚರಣೆ ದಿನ ಒಂದು ಮೂರ್ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ಪಬ್ಲಿಕ್ ಹಾಲಿಡೇಸ್ ಬರ್ತಾ ಇದೆ.
ವರಮಹಾಲಕ್ಷ್ಮಿ ಹಬ್ಬ ಎಲ್ಲವೂ
ಎಲ್ಲ ಎಲ್ಲರಿಗೂ ಸ್ಟಾಪ್ ಆದರೆ ಮತ್ತೆ ತೊಂದರೆ ಆಗುತ್ತೆ ಅಂತ ಹೇಳ್ತೀರಾ ಪ್ರಯಾಣಿಕರಿಗೆ?
sir two hundred percent sir. ನಮ್ಮ ದೈನ ನಮ್ಮ ನಮ್ಮ ಹೊಟ್ಟೆ ಮತ್ತು ನಮ್ಮ ಬೆನ್ನಿನ ಮೇಲೆ ಹೊಡೆದು ಸರ್ಕಾರ ನಡೆಸ್ತೀನಿ ಅಂತ ಹೊರಟು ನಿಂತ್ಕೊಂಡ್ರೆ ನಾವು ಈ ಸಂಬಳದಲ್ಲಿ ಜೀವನ ಮಾಡೋದಕ್ಕಾಗಲ್ಲ.
ಹ್ಞೂ
ನಾವು ಒಂದಿನ ಎರಡು ಎಲ್ಲರೂ ಜೈಲಿಗೆ ಹೋಗೋದಕ್ಕೆ ಬೇಕಾದ್ರೆ ರೆಡಿ ಆಗ್ತೀವಿ, ನಮ್ಮ ಕೈಲಿ ಆಗಲ್ಲ. ಈ ಸಂಬಳಕ್ಕೆ ಜೀವನ ಮಾಡ್ಕೊ ಜೀವನ ಕಟ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ
ಈ ಎಸ್ಮಾ ಜಾರಿ ನೋಟಿಸು ಅದಕ್ಕೆಲ್ಲ ಬಗ್ತೀರಾ ನೀವು?
ಸರ್. ಯಾವುದಕ್ಕೂ ಬಗ್ತಕ್ಕಂಥ ಪ್ರಶ್ನೆ ಇಲ್ಲ. ನಾವು ಯಾರನ್ನು ಸಹ ನಕಲಿ ಮಾಸ್ ಕಾರ್ಡ್ಗಳು ಕೊಟ್ಟು ಕೆಲಸಕ್ಕೆ ಬಂದಿಲ್ಲ. ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷಗಳ ಸರ್ವೀಸನ್ನು ಮಾಡಿದ್ದೀವಿ. ಕೈಗಾರಿಕಾ ಒಪ್ಪಂದದಡಿನಲ್ಲಿ ವೇತನ ಒಪ್ಪಂದ ಆಗಬೇಕಾಗಿದೆ, ಅದನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಈ ಎಸ್ಮಾ, ಈ ಸರ್ಕಾರಗಳು ತೆಗೆದುಕೊಂಡ ನಿರ್ಧಾರಗಳು ಇವೆಲ್ಲವನ್ನು ನಾವು ಧಿಕ್ಕರಿಸಿ ಹೋಗ್ತಕ್ಕಂಥ ದಿನಗಳನ್ನು ಸರ್ಕಾರ ಸೃಷ್ಟಿ ಮಾಡಬಾರ್ದು.
ಹ್ಞೂ
ಹಿಂದೆ ಬಿ ಎಮ್ ಟಿ ಸಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಎರಡು ಸಾವಿರ ನೌಕರನ್ನ ವಜಾ ಮಾಡಿ ಒಬ್ಬರು ಅಧಿಕಾರಿ ಹೇಳ್ತಾರೆ, ನಿಮ್ಮನ್ನು ಮತ್ತೆ ಯೂನಿಫಾರ್ಮ್ ಹಾಕಕ್ಕೆ ಬಿಡಲ್ಲ ಅಂತೇಳಿ. ಅದೇ ಅಧಿಕಾರಿಗೆ ನಾವು ಬಂದು ಹೇಳ್ತೀವಿ, ಈ ದೇಶದಲ್ಲಿ ಸಂವಿಧಾನ ಬದುಕಿದೆ, ಆ ಸಂವಿಧಾನದ ಅಡಿನಲ್ಲೇ ನಾವು ಬಂದು ಮತ್ತೆ ಕೆಲಸ ಮಾಡ್ತಾಯಿದ್ದೀವಿ ಅಂತೇಳಿ ಯೂನಿಫಾರ್ಮ್ ಹಾಕೊಂಡು ತೋರಿಸ್ಬಿಟ್ಟು ಇವತ್ತು ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಈ ಸರ್ಕಾರಕ್ಕೆ ಮತ್ತು ಮ್ಯಾನೇಜ್ಮೆಂಟಿಗೆ ಎಚ್ಚರಿಕೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ನೀವು ಆ ಥರದನ್ನ ತುಳಿಯೋದಕ್ಕೆ ಹೋಗ್ಬೇಡಿ. ಈ ದೇಶದಲ್ಲಿ ಸಂವಿಧಾನ ಬದುಕಿದೆ, ಪ್ರತಿಯೊಬ್ಬರ ಹಕ್ಕನ್ನು ಗೌರವಿಸಿ ನಮಗೆ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯವನ್ನು ಕೊಡಿ ಅಂತಕ್ಕಂಥದ್ದು ಕೇಳ್ತಾ ಇದ್ದೀವಿ.
ಸರ್, ನೌಕರರಿಗೆ ಈಗ ಅವರು ದುಡಿಯುವಂಥ ಸಮಯದಲ್ಲಿ ಅವ್ರಿಗೆ ಆರೋಗ್ಯದ ಈ ಸವಾಲುಗಳು ಯಾವ ರೀತಿ ಎದುರಾಗುತ್ತೆ ಸರ್? ನಿಮಗೆ ನಿಮ್ಗೆ ಗೊತ್ತಿರೋ ಅನುಭವದಲ್ಲಿ?
ಸರ್ ಸರ್ ಈಗ ನಮ್ಮಲ್ಲಿ ಈಗ ಒಂದು ತಿಳ್ಕೊಳ್ಳಿ ಸರ್, ನಮ್ಮಲ್ಲಿ ಹೆಂಗೆ ಅಂದರೆ
ಯಾಕೆಂದರೆ ನಿಮ್ಮ ಬೇಡಿಕೆಗಳಲ್ಲಿ ಒಂದು ಇನ್ಶೂರೆನ್ಸ್ ಕೂಡ ಒಂದಲ್ವಾ?
ಸರ್ ಈಗ ಇನ್ಸೂರೆನ್ಸ್ ವಿಚಾರದಲ್ಲಿ ನಿಮ್ಗೆ ಹೇಳ್ತೀನಿ ಸರ್, ಮೆಡಿಕಲ್ ಸ್ಕೀಮ್ ಅಂತಕ್ಕಂಥದ್ದನ್ನು ಒಂದನ್ನು ಜಾರಿ ಮಾಡಿದ್ದಾರೆ.
ಹಾಂ.
ಒಂದೇ K S R T C ವಿಭಾಗದಲ್ಲಿ ಮಾತ್ರ ಜಾರಿ ಮಾಡಿದ್ದಾರೆ. ಅದು ಸಹ ಈ ನಡುವೆ ಆಲ್ರೆಡಿ ಹಳ್ಳ ಹಿಡಿಯೋದಕ್ಕೆ ಪ್ರಯತ್ನ ಆಗ್ತಿದೆ. ಯಾಕೆಂದರೆ ಸಂಪೂರ್ಣವಾಗಿ ಅಲ್ಲೂ ಅವರನ್ನು ನಮ್ಮಲ್ಲಿ ಜಾರಿ ಮಾಡಿದಾಗ ಹೇಳಿದ್ರು, ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ ಶಕ್ತಿ ಯೋಜನೆ ಜಾರಿ ಮಾಡಿದಾಗ ಬಸ್ಸಂದು ನಿಮಗೂ ಫ್ರೀ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಫ್ರೀ ಕಣ್ರಿ ಅಂತೇಳಿ. ಇಲ್ಲೂ ನಮ್ಮಲ್ಲೂ ಒಂದು ಆರೋಗ್ಯ ಸ್ಕೀಮ್ ಜಾರಿ ಮಾಡಿದ್ದಾರೆ, ನಿಮಗೂ ಫ್ರೀ, ನಿಮ್ಮ ಮನೆಯವ್ರಿಗೆಲ್ಲ ಫ್ರೀ ಕಣ್ರಿ ಅಂತೇಳಿ.
ಹ್ಞೂ
ಹಾಸ್ಪಿಟ್ಲಿಗೆ ಹೋದ್ರೆ ಅವರು ಐವತ್ತು ಸಾವಿರ ಮಡಗಿ, ಇಪ್ಪತ್ತೈದು ಸಾವಿರ ಮಡಗಿ, ಎಪ್ಪತ್ತೈದು ಸಾವಿರ ಮಡಗಿ ಅಂತ ಕೇಳ್ತಾರೆ.
ಹ್ಞೂ ಮತ್ತೆ ಎಲ್ಲಿ ಬಂತು ಫ್ರೀ ಬಂತು ಎಲ್ಲಿ ಬಂತು?
ಫ್ರೀ ಅನ್ನೋ ಪದ್ದಿಲ್ಲ. ಒಂದು ನಿಗಮಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಇನ್ನು ಮೂರು ನಿಗಮದಲ್ಲಿ ಅದು ಕೇಳಂಗಿಲ್ಲ. ಅದರಲ್ಲೂ ಈ ಬೆಂಗಳೂರು ಮಹಾನಗರದಂಥ ಸಾರಿಗೆನಲ್ಲಿ ಬಿ ಎಮ್ ಟಿ ಸಿನಲ್ಲಿ ಕೆಲಸ ಮಾಡ್ತಾ ಇರೋ ಪರಿಸ್ಥಿತಿ.
ಹೌದಾ?
ಜಯದೇವ್ ರುದ್ರ ಜಯದೇವದಲ್ಲಿ ಒಂದು ವರದಿ ಬಂದಿದೆ, ಇಲ್ಲಿ ಡ್ರೈವರ್ಗಳೇ ಯಾಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಕ್ಕಂಥ, ಇಲ್ಲಿ ಟ್ರಾಫಿಕ್ನಲ್ಲಿ ಎಂಟು ಅವರು, ಒಮ್ಮ ಹನ್ನೆರಡು ಅವರು, ಹದಿನಾಲ್ಕು ಅವರ್ ಡ್ಯೂಟಿ ಮಾಡಿ ಮಂಡಿ ಚಿಪ್ಗಳು ಸೌದೋಗಿರುತ್ತೆ, ಹೃದಯ ಹಾರ್ಟ್ ಅಟ್ಯಾಕ್ ಇದಾಗಿರುತ್ತೆ, ಅವ್ರನ್ನ ಹಲವಾರು ರೀತಿ ಕಾಯಿಲೆಗಳಿಂದ ತೊಂದರೆಗೆ ಹೋಗ್ತಾ ಇದ್ದಾರೆ.
ಅದು ಕಂಡಕ್ಟರು ಡ್ರೈವರ್ಗಳಿಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿದೆ ಅಂತಲ್ಲ. ಹಾಂ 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 ಹ್ಞೂ ಹ್ಞೂ
ಇವರು ಪ್ರೆಷರ್ ಮಾಡ್ತಕ್ಕಂಥದ್ದು ಕಂಡ ಇದು ನಮ್ಮಲ್ಲಿರ್ತಕ್ಕಂಥ ಆಫೀಸರ್ಗಳ ಅಪಾಪಿತನ. ಇವತ್ತು ಚಾಲಕ ನಿರ್ವಾಹಕರುಗಳು ಮೆಕ್ಯಾನಿಕ್ಗಳು ಯಾವ ರೀತಿ ಬಳಲಿ ಬೆಂಡಾಗೋಗಿದ್ದಾರೆ ಅಂದರೆ, ಯಾಕೆ ಕನಿಷ್ಠ ಬಿ ಎಮ್ ಟಿ ಸಿನಲ್ಲಿ ಒಂದು ತಿಂಗಳಿಗೆ ಮೂರರಿಂದ ಎರಡಾರು ಸಾವಾಗಿರುತ್ತೆ.
ಹ್ಞೂ
Heart attack, sugar, B P ಮತ್ತು ಜಾಂಡೀಸು, ಅತಿ ಒತ್ತಡ, ರಕ್ತದೊತ್ತಡ, ಅತಿ ಅತಿ ಒತ್ತಡದ ಕೆಲಸಗಳು, ಒತ್ತಡದ ಕೆಲಸಗಳು.
ಅತಿಯಾದ ಒತ್ತಡ ಒತ್ತಡನೂ ಇರುತ್ತೆ, ಒತ್ತಡ ಇರ್ತದೆ, ಒತ್ತಡದ ಕೆಲಸ ಪ್ರೆಷರ್ ಇರ್ತದಲ್ಲ ಸರ್.
ಮತ್ತು ಇವರು ಆರು ತಿಂಗಳಿಗೆ ಒಂದ್ಸಲ ಮೆಡಿಕಲ್ ಚೆಕಪ್ ಮಾಡಿಸ್ತಕ್ಕಂಥದ್ದನ್ನು ಇದು ಇಟ್ಕೊಂಡಿರಲ್ಲ. ಯಾರನ್ನ ಅವ್ರು ಇಷ್ಟ ಬಂದವ್ರನ್ನ ಒಂದು
ಅಲ್ಲ ಸರ್, ಬಾಡಿನೂ ಚೆಕ್ ಮಾಡಲ್ಲ, ಗಾಡಿನೂ ಚೆಕ್ ಮಾಡಲ್ಲ.
ಗಾಡಿನೂ ಚೆಕ್ ಮಾಡಲ್ಲ, ಬಾಡಿನೂ ಚೆಕ್ ಮಾಡಲ್ಲ sir. B M T C ಅಂತೂ ಅತ್ಯಂತ ದುರ್ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ.
ಹ್ಞೂ ಹ್ಞೂ ಹ್ಞೂ
ಒಂದು ರೆಸ್ಟ್ ರೂಮ್ ಇಲ್ಲ, ಒಂದು ಬಾತ್ರೂಮ್ಗಳು ಸರಿ ಇಲ್ಲ.
ಹಾಂ
ಸುಮಾರು ನೀವು ಒಂದು ನೀವು ಏನಾದ್ರು ಬಂದರೆ ಒಂದು ಲೈವಲ್ಲಿ ಒಂದು ಡಿಪೋ ಫಾರ್ಟಿ ನೈನ್ ಅಂತಿದೆ, ಅಲ್ಲಿ ಡ್ರೈವರ್ ಕಂಡಕ್ಟರ್ಗಳು ರೋಡಲ್ಲಿ ನಿಂತ್ಕೊಂಡು ಬಟ್ಟೆ ಬಿಚ್ಚಿಟ್ಟು ಬಟ್ಟೆ ಚೇಂಜ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥ ವ್ಯವಸ್ಥೆನಲ್ಲಿದೆ. ಈಗ ಕೇಳಿದ್ರೆ ಮಾಡ್ರನ್ ಸಿಟಿ, ಸಿಲಿಕಾನ್ ಸಿಟಿ, ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಹಂಗಿದೆ ಅಂತಕ್ಕಂಥದ್ದನ್ನು ಅಧಿಕಾರಿಗಳು ಎಲ್ಲ ಕುತ್ಕೊಂಡು ಕೊಚ್ಕೊತಾ ಇರ್ತಾರೆ. ನಾವು ಹಲವಾರು ಬಾರಿ ಮನವಿ ಕೊಟ್ಟಿದ್ದೀವಿ, ಯಾಕೆ ಇವತ್ತು ನಿಮ್ಮ ವಾಹಿನಿ ಮುಖಾಂತರ ತಿಳಿ ಕನಿಷ್ಠ
ಅಲ್ಲ, ಅದು ಕನಿಷ್ಠ ಸೌಲಭ್ಯಗಳಲ್ವಾ? ಏನು I fi five star hotel facility ಏನಾದ್ರು ಕೇಳ್ತಿದ್ರಾ ನೀವು?
ಸರ್ ಇವರು ಆರಾಮಾಗಿ ಎ ಸಿ ರೂಮಲ್ಲಿ ಕೂತ್ಕೊಂಡು, ಎ ಸಿ ಕಾರಲ್ಲಿ ಕೂತ್ಕೊಂಡು ಆರಾಮಾಗಿ ಜೀವನ ಮಾಡ್ತಾ ಇರ್ತಾರೆ.
ಹಾಂ
ನಾನು ಅವ್ರನ್ನ ಹಲವಾರು ಬಾರಿ ಲೆಟ್ರುಗಳ ಮುಖಾಂತರ ಕೇಳಿದ್ದೀನಿ, ಸರ್ ಪಾಪ ಅವ್ರ ಬಟ್ಟೆ ರೋಡಲ್ಲಿ ಬಿಚ್ಕೊಂಡು ಚೇಂಜ್ ಮಾಡ್ತಾಯಿದ್ದಾರೆ, ದಯಮಾಡಿ ಅವ್ರದ್ದು ಮಾನ ಹೋಗ್ತಾ ಇದೆ, ಆ ಮಾನ ಮುಚ್ಚತಕ್ಕಂಥ ಕೆಲಸ ಮಾಡಿ ಅಂತೇಳಿ ಒಂದು ವರ್ಷ ಆಗಿದೆ ಇವ್ರು ಕೊಟ್ಟು. ಮಾನ ಮುಚ್ಚೋ ಕೆಲಸ ಮಾಡ್ತಾಯಿಲ್ಲ, ಮಾನವನ ಕಳಿಯೋ ಕೆಲಸ ಮಾಡಿಕೊಂಡು ಕಾರ್ಮಿಕರು ಹೊಟ್ಟೆ ಮೇಲೆ ಹೊಡ್ಕೊಂಡು ಯಾವ ರೀತಿಯಲ್ಲಿ ನಾವು ಸಂಸ್ಥೆ ನಡೆಸಬೇಕು ಆ ದಾರಿನೇ ಹಿಡ್ದಿದ್ದಾರೆ ಇವರು.
ಹಾಂ ಸರ್, ಈಗ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡುತ್ತೆ ಅವ್ರ ಮುಂದೆ ಅವ್ರ ಮೇಲೆ ನಿರ್ಧಾರ ಮತ್ತು ಹೈಕೋರ್ಟ್ ನಿರ್ಧಾರದ ಮೇಲೆ ಈಗ ಮುಂದಿನ ಹೋರಾಟ ಇದೆ ನಿಮ್ಮದು.
ಸರ್, ನಾವು ನಿಮ್ಮ ವಾಹಿನಿ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾಯಿದ್ದೀವಿ, ದಯಮಾಡಿ ಸಾರಿಗೆ ನೌಕರರು, ಸಾರಿಗೆ ಸಂಘಟನೆಗಳು ಮತ್ತೆ ಮುಷ್ಕರಕ್ಕೆ ಹೋಗಬಾರ್ದು ಅಂತ ಅಂತಂದರೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಹಬ್ಬಗಳು ಹಬ್ಬಗಳು ಬರ್ತಾ ಇದೆ ಮುಂದಿನ ದಿನದಲ್ಲಿ, ಪ್ರಯಾಣಿಕರಿಗೆ ತೊಂದರೆನೂ ಕೊಡಬಾರ್ದು ನಾವು, ಮತ್ತು ಸಾರ್ವಜನಿಕರಿಂದ ಟೀಕೆ ಟಿಪ್ಪಣಿಗಳು ಬರಬಾರ್ದು, ಮತ್ತು ಇನ್ನೊಬ್ಬರು ಹೈಕೋರ್ಟ್ಗೆ ಹೋಗಿ ಪಿ ಎಲ್ ಐ ಹಾಕ್ಬಾರ್ದು ಅಂತ ಅಂತಂದರೆ ದಯಮಾಡಿ ಸಾರಿಗೆ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಹಬ್ಬಗಳು ಬರ್ತಾ ಇದೆ, ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು ಅಂತಂದರೆ
ನೀವೇನು ಜಂಟಿ ಸಮಿತಿಯನ್ನು ಬೇರೆ ಥರದಲ್ಲಿ ತಿಳ್ಕೊಂಡಿದ್ದೀರಿ, ಅದನ್ನು ನಿಮಗೆ ಉತ್ತರವನ್ನು ಕೊಟ್ಟಿದ್ದೀವಿ. ಈ ರಾಜ್ಯದ ಜ ಜನತೆ ಮುಂದೆ ನಿಮಗೆ ಉತ್ತರವನ್ನು ಕೊಟ್ಟಿದ್ದೀವಿ, ಮುಷ್ಕರ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದನ್ನು. ನೀವು ಟ್ರೇ
ಅದು ಹತ್ತು ಗಂಟೆಲೇ ಜ ಏನು ಅನ್ನೋದು ಸಾಬೀತಾಗಿದೆ.
ಟ್ರೇಲರ್ ಮಾತ್ರ ತೋರಿಸಿದ್ದೀವಿ ಸರ್, ಪಿಕ್ಚರ್ ಅಭಿ ಇನ್ನೂ ಬಾಕಿ ಇದೆ, ಆಯಿತಾ ಸರ್. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ದಯಮಾಡಿ ಕರೆದು ನಮ್ಮನ್ನು ಸೌಜನ್ಯತವಾಗಿ ನಡೆಸ್ಕೊಳ್ಳಿ, ನಮಗೆ ಕೊಡಬೇಕಾದಂಥ ಸಂಬಳವನ್ನು ಕೊಡಿ. ನಾವು ನಿಮಗೇನು ವಿಧಾನಸೌಧ, ಹೈಕೋರ್ಟು ಇಲ್ಲ ನಿಮ್ಮ ಆಸ್ತಿನಲ್ಲಿ ಪಾಲು ಕೇಳ್ತಾ ಇಲ್ಲ. ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೇತನ ಒಪ್ಪಂದ, ನಮಗೆ ದುಡಿಮೆಗೆ ತಕ್ಕಂಥ ಹಣವನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ ಹೊರತು ನಾವು ನಿಮ್ಮ ಸರ್ಕಾರದಲ್ಲಿ ಬೇರೆ ಏನು ಕೇಳ್ತಾ ಇಲ್ಲ. ನೀವು ಶಕ್ತಿ ಯೋಜನೆ ಜಾರಿ ಮಾಡಿದರೆ ಇನ್ನೂ ಶಕ್ತಿ ಮೀರಿ ನಿಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರೋದ್ರಲ್ಲಿ ನಾವು ಪ್ರಾಮಾಣಿಕವಾಗಿ ದುಡಿತಾ ಇದ್ದೀವಿ ಕಾರ್ಮಿಕರು.
ದುಡಿತೀವಿ, ಅದಕ್ಕೆ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದೀರಾ.
ಕೂಲಿ ಕೊಡಿ, ಇನ್ನೂ ಮುಂದೆ ಇನ್ನೂ ಒಳ್ಳೆಯ ಹೆಸರು ಬರೋ ರೀತಿಯಲ್ಲಿ ನಾವು ದುಡಿತೀವಿ, ನಮ್ಗೆ ಒಳ್ಳೆ ಕೂಲಿ ಕೊಡಿ. ಇದನ್ನು ಬಿಟ್ಟು ಬೇರೆ ಏನೂ ಕೇಳಲ್ಲ. ಈ ಕೂಲಿ ಟಾಪ್ ಲೆವೆಲ್ ಅಧಿಕಾರಿಯಿಂದ ಹಿಡಿದು ಕೆಳಮಟ್ಟದ ಪಿ ಒನ್ವರೆಗೂ ಸಹ ಕೂಲಿ ಬೇಕಾಗಿದೆ. ಆದರೆ ಅವರು ಬಾಯಿ ಬಿಟ್ಟು ಕೇಳೋಕ್ಕಾಗ್ತಲ್ಲ, ನಾವು ಬಾಯಿ ಬಿಟ್ಟು ಕೇಳ್ತಾ ಇದ್ದೀವಿ ಪ್ರತಿನಿಧಿಗಳಾಗಿ. ಅವ್ರಿಗೂ ಆಸೆ ಇದೆ, ಯಾರಿವತ್ತು ನೋಟಿಸ್ ಕೊಡ್ತಾ ಇದ್ದಾರೆ ಆ ಅಧಿಕಾರಿಗೂ ಬೇ ಬೇಕಾಗಿದೆ, ನನಗೂ ಸಂಬಳ ಬೇಕಪ್ಪ ಅಂತೇಳಿ. ಪಾಪ ಅವರು ಬಾಯಿ ಬಿಡೋಕ್ಕಾಗಲ್ಲ, ನಾವು ನಿಮ್ಮ ಮುಂದೆ ಬಂದು ಬಾಯಿ ಬಿಡ್ತಾಯಿದ್ದೀವಿ. ಹಾಗಾಗಿ ಮುಂದೆ ಆಯುಧ ಪೂಜೆ, ವಿಜಯದಶಮಿ, ಮಹಾಲಯ ಅಮಾವಾಸ್ಯೆ, ತುಂಬ ಹಬ್ಬದ ದಿನಗಳಿದೆ, ದೀಪಾವಳಿ, ದೊಡ್ಡ ದೊಡ್ಡ ಹಬ್ಬದ ದಿನಗಳಿದೆ. ದಯಮಾಡಿ ನಮ್ಮನ್ನು ಅಷ್ಟರಲ್ಲಿ ಕರೆದು ನಮಗೆ ಹೊಟ್ಟೆ ಮೇಲೆ ಊಟ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ, ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನು ಮಾಡಬೇಡಿ. ಹೊಟ್ಟೆ ಮೇಲೆ ಹೊಡಿಲೇಬೇಕು ಅಂತ ಕೆಲಸ ಕೈ ಹಾಕಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೋ ಮತ್ತೊಂದಾಗುತ್ತೋ ಅಂತಕ್ಕಂಥದ್ದನ್ನು ಮುಂದಿನ ದಿನದಲ್ಲಿ ನೀವುಗಳೇ ನೋಡಬೇಕಾಗತ್ತೆ.
ಎಸ್, ಇದಿಷ್ಟು ಜಗದೀಶ್ ಅವರ ಮತ್ತು ಸಾರಿಗೆ ನೌಕರರ ಒಂದು ಈಗ ಗಟ್ಟಿಯಾದಂಥ ನಿಲುವು. ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಹೈಕೋರ್ಟ್ ಯಾವ ರೀತಿ ನಿರ್ಧಾರ ತಗೊಳುತ್ತೆ, ಮುಂದೆ ಏನಾಗುತ್ತೆ, ಮುಷ್ಕರದ ಏನು ಅನ್ನೋದು ಕಾದು ನೋಡಬೇಕಾಗಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.